ಮಾರ್ಟಿನ್ ಮತ್ತು kd ನಿಮ್ಮನ್ನು ಇಡೀ ಚಿತ್ರ ಜಗತ್ತಿಗೆ ಅಂದರೆ ವರ್ಲ್ಡ್ ವೈಡ್ ಪರಿಚಯಿಸುವಂಥ ಸಿನಿಮಾಗಳು. ಮಾರ್ಟಿನ್ಗೋಸ್ಕರ ಎಲ್ಲರೂ ಈಗರ್ಲಿ ವೇಟಿಂಗಲ್ಲಿದ್ದಾರೆ. ಅಲ್ಪ ಸ್ವಲ್ಪ ಕಾಂಟ್ರವರ್ಸಿಸ್ ಇದ್ದದ್ದೇ ಅದು, ನಿರ್ದೇಶಕರು ನಿರ್ಮಾಪಕರು ಅಂತ ಬಂದಾಗ. ಸೊ ಕಾಂಟ್ರವರ್ಸಿಗಿಂತ ಯಥೇಚ್ಛವಾಗಿ ನನಗೆ ಅಕ್ಟೋಬರ್ 11ಕ್ಕೆ ಸಿನಿಮಾ ಬರುತ್ತಾ ಈ ಥರದ್ದೊಂದು ಡೌಟ್ ಶುರುವಾಗಿದೆ ಕೆಲವರಿಗೆ. ಯಾಕಂದ್ರೆ ಅವರಿಬ್ಬರು ಕಿತ್ತಾಡ್ಕೊಳ್ತಿರೋದ್ರಿಂದ ಏನು ಹೇಳ್ತಾರೆ ಧ್ರುವ, ಅಕ್ಟೋಬರ್ 11ಕ್ಕೆ ಸಿನಿಮಾ ಬರುತ್ತಾ ಅಥವಾ ಹೇಗೆ ಅಂತ?
ಅವರಿಬ್ಬರು ಕಿತ್ತಾಟ ಅದು ಇವಾಗ ಹೊಸದೇನಲ್ಲ, ಈಗ ಚಾನಲ್ಸ್ಗೆ ಗೊತ್ತಾಗಿರೋದು ಹೊಸದಾಗಿ ಗೊತ್ತಾಗಿರೋದು, ಅದು ತುಂಬ ನಡೀತಾನೇ ಇದೆ. ಅದನ್ನು ಹೊರತಾಗಿ ಸಿನಿಮಾಗೇನು ಪ್ರಾಬ್ಲಮ್ ಇಲ್ಲ ಮೇಡಮ್. CG ಎಲ್ಲ ಆಗಿದೆ. ಅಕ್ಟೋಬರ್ 11ಕ್ಕೆ ನಮ್ಮ ನಾಡ ಹಬ್ಬ ದಸರಾಗೆ ಬಿಡುಗಡೆ ಆಗುತ್ತೆ ಮಾರ್ಟಿನ್. ಸೊ ಅದರಲ್ಲಿ ಸಂಶಯನೇ ಇಲ್ಲ. ಆಲ್ಮೋಸ್ಟ್ ಪೋಸ್ಟ್ ಪ್ರೊಡಕ್ಷನ್ನು ಆಗೋಗ್ತಾ ಇದೆ. ಈಗ ರೀ ರೆಕಾರ್ಡಿಂಗು ಸೆಕೆಂಡ್ ಹಾಫ್ ಎಲ್ಲ ಮುಗಿದೋಗಿದೆ ಆಲ್ಮೋಸ್ಟ್. ಅಕ್ಟೋಬರ್ 11ಕ್ಕೆ ಸಿನಿಮಾ ಬಿಡುಗಡೆ ಆಗುತ್ತೆ ಮೇಡಮ್. ಅವರಿಬ್ಬರು ಕಾಂಟ್ರವರ್ಸಿ ನಾನು ಇನ್ವಾಲ್ವ್ ಆಗಿಲ್ಲ ಆ್ಯಕ್ಚುಲಿ. ಏಕೆಂದರೆ ನನಗೆ ಫಸ್ಟು ಚಾನ್ಸ್ ಕೊಟ್ಟಂಥ ಡೈರೆಕ್ಟರ್ ಇರೋದಲ್ಲಿ ಮತ್ತು ನಮ್ಮ ಪ್ರೊಡ್ಯೂಸರು, ಸೊ ಇಬ್ಬರೂ ನನಗೆ ಇಬ್ಬರೂ ಒಳ್ಳೆ ಸ್ನೇಹಿತರೇ. ಸೊ ಇವರಿಬ್ಬರು ಮಧ್ಯದಲ್ಲಿ ನಾನು ಇನ್ವಾಲ್ವ್ ಆಗಿಲ್ಲ, ಬಟ್ ಬ್ಯಾಲೆನ್ಸ್ ಆಗ್ತಾಯಿದೆ. ಸಿನಿಮಾಗೇನು ಮೋಸ ಆಗಿಲ್ಲ. ಸಿನಿಮಾಲಿ ಖರ್ಚು ಕಾಣಿಸುತ್ತೆ ನಿಮಗೆ. ಇನ್ನೇನು ನಿಮಗೆ ಆಡಿಯನ್ಸ್ ಪೋಲ್ ಪ್ರಕಾರ ಟ್ರೈಲರ್ ಬೇಕು ಅಂತ ಕೇಳಿದರೆ ಟ್ರೈಲರ್ ನೋಡಾದ್ಮೇಲೆ ಎಲ್ಲ ನಿಮಗೆ ಗೊತ್ತಾಗುತ್ತೆ.
ಯಾವತ್ತು ಟ್ರೈಲರ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಇದೇ 5ನೇ ತಾರೀಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಆಗಸ್ಟ್ 5 ಅಂತ. ನಾಳೆ ಅನೌನ್ಸ್ ಮಾಡ್ಬಿಡ್ತೀವಿ.
ಓಕೆ ಸರ್, 20 ನಿಮಿಷ ಸಾಕು ಮಾರ್ಟಿನ್ ಸಿನಿಮಾದು ಹಾಕಿರೋ ಬಜೆಟ್ ವಾಪಸ್ ಬರೋದಕ್ಕೆ 20 ಮಿನಿಟ್ಸ್ ಸಾಕು ಅನ್ನುವಂಥದ್ದು KGF music ಮಾಂತ್ರಿಕ ರವಿ ಬಸ್ರೂರ್ ಅವತ್ತೇ ಹೇಳಿದರು ಕೂಡ. ಸೊ ನಾವು ಅದೇ ಹೋಪ್ಸಲ್ಲಿ ಇದ್ದೀವಿ. ಹಂಗಿದ್ದ ಮೇಲೆ ಈ ಥರದ ಕಿತ್ತಾಟಗಳು ಸರಿ ಹೋಗಲಿಲ್ಲ, ಸರಿ ಹೋಗಬಾರ್ದಾಗಿತ್ತು, ಅಂದರೆ ಆ ಥರ ಮನಸ್ತಾಪಗಳು ಬರಬಾರ್ದಾಗಿತ್ತು. ಧ್ರುವ ಇಂಟರ್ಫಿಯರ್ ಆದರೆ ಅದನ್ನು ಸಾಲ್ಟ್ ಔಟ್ ಮಾಡೋದು ಎಷ್ಟೊತ್ತಿನ ಮಾತು ಅಲ್ಲ. ಹಾಕಿರೋ 100 ಕೋಟಿಗೆ ಇಷ್ಟೆಲ್ಲ ಅಭಿಮಾನಿಗಳು ಇವತ್ತಿಲ್ಲಿ ಸೇರಿದ್ದಾರೆ ಅಂದರೆ ಇನ್ನು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿರೋದ್ರಿಂದ ತುಂಬ ಜನ ನೋಡ್ತಾರೆ ಸಿನಿಮಾ, ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗೇ ಆಗುತ್ತೆ. ಯಾಕೆ ಇನ್ವಾಲ್ವ್ ಆಗಲಿಲ್ಲ, ಅದನ್ನ ಅಲ್ಲಲ್ಲೇ ಸಾಲ್ಟ್ ಔಟ್ ಮಾಡೋ ಕೆಲಸ ಯಾಕೆ ಮಾಡಲಿಲ್ಲ ಧ್ರುವ ಸರ್ ಅನ್ನೋಂಥದ್ದು ಕ್ವಶನ್ ಇದ್ದೇ ಇದೆ. ಆ ಕಮಿಷನು ಅದು ಇದು ಅನ್ನೋಂಥದ್ದು ಮ್ಯಾಟ್ರು ಸ್ಟೇಷನ್ವರೆಗೂ ಹೋಯ್ತಲ್ಲ, ಸೊ ಹಾಗಾಗಿ.
ನಾನು ಆಗಲೇ ಹೇಳ್ದಂಗೆ ತಿರ್ಗಾ I'm repeating, ಅವರು ನನಗೆ ಫಸ್ಟ್ ಚಾನ್ಸ್ ಕೊಟ್ಟಂಥ director. I always have that gratitude. ಮತ್ತು ಉದಯ್ ಮೆಹ್ತಾ ಅವ್ರಿಗೂ ಅವ್ರದ್ದು ಒಂದು ಪಾಯಿಂಟ್ ಆಫ್ ವ್ಯೂ ಏನೋ ಇದೆ. ಬಟ್ ಇಲ್ಲಿ ಕಮಿಷನ್ ವಿಚಾರ ಅಂತ ಡೈರೆಕ್ಟರ್ ಮೇಲೆ ಬಂದಿದೆ ಅನ್ನೋದು ನಾನು ನ್ಯೂಸಲ್ಲಿ ನೋಡಿದಾಗಲೇ ಗೊತ್ತಾಗಿದ್ದಿದ್ದು. ಅದನ್ನು ಪ್ರೊಡ್ಯೂಸರ್ ಕ್ಲಾರಿಟಿ ಕೊಡಬೇಕು. ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಅವರಿಬ್ಬರು ಕೂತ್ಕೊಂಡು ಮಾತಾಡಿ ಸರಿ ಹೋಗುತ್ತೆ ಮೇಡಮ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.